ಯಾರೋ ಮುದುಕಪ್ಪ, ಮಗಳು ಬೆಂಗಳೂರವಳೆ ನೋಡು ಹೊರಟ್ಬಿಟ್ಟವನು ಇವನು. ಏನೊಂದು ತೆಂಗಿನಕಾಯಿ ಹಿಡ್ಕೊಂಡು ಒಂದು ಅರ್ಧ ಮೂಟೆ ಅಕ್ಕಿ ಬೇರೆ ಹಿಡ್ಕೊಂಡು ಹೆಗಲ ಮೇಲೆ ಪಂಚೆ ಹಾಕೊಂಡು ಪಟಪಟಿ ಚಡ್ಡಿಲ್ ಬಂದು ತಟಾರ ಕೂತ್ಕೊಬಿಟ್ಟ. ತಲೆ ಕೆಟ್ಟೋಯ್ತು ಅವನಿಗೆ. ಏಯ್, ಯಾವ ಊರು ಅಂದ. ಇದ್ಯಾಕಪ್ಪ ದನ ಅದ್ರ ಸಂಗ ಅದ್ರಸಿಯ ಇಲ್ಲಿ ಅನಿಯಂಬಾಡಿ ಅಂದ ಅವನು. ಎಷ್ಟು ಓದಿದೀಯ? ಅವ ಎಷ್ಟು ಓದಿದೀಯ ಅಂದ್ರು. ಅಪ್ಪ, ಓದು ಸುದ್ದಿನ ಅಂತವ್ ಯಾಕೆ ಕೇಳಿ ನೀನು? ಈ ಸ್ಕೂಲ್ ಹೆಂಗದೆ ಅಂತ ನೋಡ್ಲಿಲ್ಲ ನಾನು ಅಂದ ಅವನು. ಹೋಗ್ ದೂರ ಕೂತ್ಕೊಬಿಡು ಅಂದ್ರು. ಯಾಕಪ್ಪ ಅಂದ. ಯಾಕೆ ಅಂದ್ರೆ ನಾನು ಜಾಸ್ತಿ ಓದಿವ್ ಕಣಯ್ಯ, ನಾ ತುಂಬಾ ಓದಿದ್ದೀನಿ, ನನ್ ಪಕ್ಕ ಕೂತ್ಕೊಳ್ಳೋಕೆ ಏನ್ ಅರ್ಹತೆ ಇದೆ ನಿನಗೆ? ನೀನು ಓದಿಲ್ಲ, ನಾನು ಓದಿದ್ದೀನಿ, ದೂರ ಕೂತ್ಕೊ ಅಂದ್ರು. ಮುದುಕಪ್ಪ ಅಂದ, ಸ್ವಾಮಿ ನೀವು ಓದಿದ್ರು ಕಾಸು ಕೊಟ್ಟೆ ಟಿಕೆಟ್ ತಗೊಂಡಿರೋದು, ನಾವು ಓದಿದ್ರು ಕಾಸು ಕೊಟ್ಟೆ ಟಿಕೆಟ್ ತಗೊಂಡಿರೋದು, ರೈಲೇ ನಿಮ್ಮ ಅಪ್ಪಂದಲ್ಲ ಕಂಗ್ ಕೂತ್ಕೊ ಅಂತ ತಳ್ಬಿಟ್ಟು ಕೂತ್ಕೊಬಿಟ್ಟ. ಪಾಪ ಬಂದ್ಬಿಡ್ತೀವ ಹಿಂಗ. ನಿನ್ನಂತವ್ರು ಓದ್ದೆ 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 ನಮ್ ದೇಶ ಹಾಳಾಗ್ ಹೋಗದೆ ಅಂದ್ರು. ಅದಕ್ಕ ಮುದ್ಕಪ್ಪ ಅಂದ, ಅಯ್ಯೋ ಸುಮ್ಮ ಕೂತ್ಕಪ್ಪ, ನಂಗೂ ಗೊತ್ಕನ, ಓದ್ರ ಕತೆ ನಾನ್ ಕಾಣ್ಣ, ಕೂತ್ಕ ಸುಮ್ಮ. ನಮ್ಮೂರ್ಲಿ ಯಾರು ಜಾಸ್ತಿ ಓದ್ಲಿಲ್ಲ, ಒಂದ್ ನಾಲ್ಕೈದು ಜನ ಅರ್ಧಂಬರ್ಧ ಓದ್ಬಿಟ್ಟು ಡೆರಿತ ಪೇಪರ್ ಹತ್ತ ಕೂತ್ಕೋತಾರೆ. ಆ ನನ್ ಮಕ್ಳೇ ನಮ್ಮೂರು ಹಾಳು ಮಾಡ್ ಮಡ್ಗವ್ರೆ ಅಂದ ಅವ್ನು. ಹಿಂಗ.